Hello everyone, welcome back to my YouTube channel. ಇದು ಸೆಂಟ್ರಲ್ ಸ್ಟೇಷನ್ ಐತಿ. ನಾವು ಇಲ್ಲಿ ಯಾಕೆ ಬಂದೀವಿ ಅಂದ್ರೆ, ನಾವು Travemünde ಬೀಚ್ಗೆ ಪ್ಲ್ಯಾನ್ ಮಾಡೀವಿ. ಈ Travemünde ಎಲ್ಲಿ ಬರುತ್ತಂದ್ರೆ ಲ್ಯೂಬೆಕಲ್ಲಿ ಬರ್ತೈತಿ, Lubeck ಸಿಟಿಯಲ್ಲಿ ಬರ್ತೈತಿ. ಅಲ್ಲಿಂದ ಎರಡು ಸ್ಟಾಪ್ ಅಷ್ಟೇ. ಇದು ಸೆಲ್ಫ್ ಟಿಕೆಟ್ ನಾವು ಇಲ್ಲಿ ತೊಗೋಬೋದು ನೋಡ್ರಿ. ಈ ಟಿಕೆಟ್ ಬಸ್ಸಿಗೂ ಯೂಸ್ ಆಗುತ್ತೆ, ಟ್ರೈನಿಗೂ ಯೂಸ್ ಆಗುತ್ತೆ, ಆರಾಮಾಗಿ ತೊಗೋಬೋದು. ಮತ್ತು ನಾವು ಟ್ರೈನಿಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಟ್ರೈನೂ ಬಂತು. ಟ್ರೈನಲ್ಲಿ ಏನೇನೆಲ್ಲ ಆಪ್ಷನ್ ಐತಿ ನೋಡ್ರಿ. ಕಿಂಡರ್ ವ್ಯಾಗನ್ ಇಡಾಕ, ಸೈಕಲ್ ಇಡಾಕ ಸಪ್ರೇಟಾಗಿ ಇಲ್ಲಿ ಕ್ಯಾಬಿನ್ ಮಾಡಿರ್ತಾರೆ. ನಾವು ಆರಾಮಾಗಿ ಇಲ್ಲಿ ನಮ್ಮ ಸಾಮಾನು ಕಿಂಡರ್ ವ್ಯಾಗನ್ ನಾವು ಇಲ್ಲೇ ಇಟ್ಟೇವಿ. ಇದು R E eight Lubeck train ಆಗೈತಿ. ಜಸ್ಟ್ ಟ್ರೈನ್ ಬಂದು ರೀಚ್ ಆಯಿತು. ನಾವೀಗ ಬೀಚ್ ಕಡೆ ಹೋಗಬೇಕು. ಟ್ರೈನಿಂದ ಮತ್ತು ಬಸ್ಸಿಂದನೂ ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಬೀಚ್. ಇಲ್ಲೇ ಪಕ್ಕದಲ್ಲೇ ಇದೆ, ಆರಾಮಾಗಿ ವಾಕ್ ಮಾಡಿಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಸಿಗ್ನಲ್ ಐತಿ, ಸಿಗ್ನಲ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಸಿಗ್ನಲಲ್ಲಿ ಎಷ್ಟೊಂದು ಆಪ್ಷನ್ಸ್ ಅದಾವೆ ಇಲ್ಲಿ ಯುರೋಪಲ್ಲಿ, ಅದನ್ನೂ ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆಲ್ಲ. ಇಲ್ಲಿ ಜಿಬ್ರಾ ಕ್ರಾಸ್ ಐತೆ ನೋಡ್ರಿ. ಇಲ್ಲಿ ಯುರೋಪಲ್ಲಿ ಎಲ್ಲ ಕಡೆನೂ ನಾವು ಜಿಬ್ರಾ ಕ್ರಾಸನ್ನು ನೋಡ್ಬೋದು. ಮತ್ತು ಇಂಡಿಯಾದಲ್ಲೂ ಜಿಬ್ರಾ ಕ್ರಾಸ್ ಐತಿ. ಇಲ್ಲಿ ರೂಲ್ಸ್ ಫಾಲೋ ಮಾಡ್ತಾರೆ, ಬಟ್ ಇಂಡಿಯಾದಲ್ಲಿ ರೂಲ್ಸ್ ಫಾಲೋ ಮಾಡಲ್ಲ ಅದ್ರದ್ದು. ಮತ್ತು ಅದು ಜಿಬ್ರಾ ಕ್ರಾಸ್ ಅಂದರೆ ಮನುಷ್ಯರಿಗೆ ಫಸ್ಟ್ ಪ್ರಿಯಾರಿಟಿ ಇರ್ತೈತಿ, ಆಮೇಲೆ ಗಾಡಿಗಳೆಲ್ಲ ಹೋಗ್ತಾವೆ. ಇವಾಗ ನಾವು ಬೀಚ್ ಎಂಟ್ರೆನ್ಸಿಗೆ ಬಂದ್ವಿ ನೋಡ್ರಿ.
Three, two, one, go!
ಹಾಗೆ ನಡ್ಕೋತ ಒಳಗಡೆ ಬಂದರೆ ಇಲ್ಲಿ ನೀರಿಂದು ಕಾರಂಜಿ ಥರ ಎಲ್ಲ ಮಕ್ಕಳಿಗೆ ಆಟ ಆಡಕ್ಕೆ ಮಾಡ್ಯಾರ ನೋಡ್ರಿ. ಮತ್ತು ಮುಂದ್ಗಡೆ ಹಾಗೆ ಬಂದರೆ ನಾವು ಟಿಕೆಟ್ ತೊಗೋಬೇಕು. ಒಳಗಡೆ ಹೋಗ್ಬೇಕಂದ್ರೆ, ಬೀಚ್ ಎಂಟ್ರೆನ್ಸ್ ಒಳಗಡೆ ಹೋಗ್ಬೇಕಂದ್ರೆ ನಾವು ಟಿಕೆಟ್ ತೊಗೋಬೇಕು. ಅದನ್ನು ತೊಗೊಳಕ್ಕೆ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಈ ಬೀಚ್ ಮುಂದ್ಗಡೆನೇ ಎಷ್ಟೊಂದು ಹೋಟೆಲ್ಸ್ ಇದಾವೆ ನೋಡ್ರಿ, ರೆಸ್ಟೋರೆಂಟ್ಸ್ ಇದಾವು. ಆರಾಮಾಗಿ ನಾವು ಚಿಲ್ ಮಾಡ್ಬೋದು, ಆರಾಮಾಗಿ ಉಳ್ಕೊಳಕ್ಕೆಲ್ಲ ಫೆಸಿಲಿಟಿ ಚೆನ್ನಾಗಿದಾವು. ಮತ್ತು ಕ್ಯೂ ಜಾಸ್ತಿ ಇತ್ತು, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಹಸ್ಬೆಂಡು ಟಿಕೆಟ್ ತೊಗೊಳ್ತಾ ಇದ್ದಾರೆ ನೋಡ್ರಿ. ಸೆಲ್ಫ್ ಆಗಿ ನಾವು ಟಿಕೆಟ್ ತೊಗೋಬೇಕು ಇಲ್ಲಿ. ಒಬ್ಬರಿಗೆ ತ್ರೀ ಯೂರೋ ಆಗುತ್ತೆ. Three euro, three euro, six euro ಅಂದರೆ ಸಿಕ್ಸ್ ಯೂರೋ ಆಗುತ್ತೆ. ಇಂಡಿಯಾದ ರುಪಿಯಲ್ಲಿ ಹೇಳಬೇಕಂದ್ರೆ ಆರುನೂರು ಅನ್ಕೋಬೋದು, ಆರುನೂರು ಸಮಥಿಂಗ್ ಆಗುತ್ತೆ. ಟಿಕೆಟ್ ತೊಗೊಂಡು ಇವಾಗ ಬೀಚ್ ಕಡೆ ಹೊಂಟೀವಿ. ಈ ಬೀಚ್ ನೋಡ್ರಿ ಎಷ್ಟು ಸ್ವಚ್ಛವಾಗಿ ಕ್ಲೀನಾಗಿ ಐತಿ. ನಾವು ಆರಾಮಾಗಿ ಚಿಲ್ ಮಾಡ್ಬೋದು ಬಂದು. ಮತ್ತು ಇಲ್ಲಿ ಸಾಕಷ್ಟು ಡೆಕ್ ಚೇರ್ಸನ್ನು ನಾವು ನೋಡ್ಬೋದು. ನಾವು ಬೇಕಿದ್ದರೆ ನಾವು ಬೈ ಮಾಡ್ಬೋದು. ಇಲ್ಲಿ ನೋಡ್ರಿ ಸಾಕಷ್ಟು ಕ್ಯೂ ಐತಿ, ದೊಡ್ಡದೈತಿ. ಮೇ ಬಿ ಸಿಗ್ತಾವಿಲ್ಲ ಡೌಟ್. ಮತ್ತು ಬೀಚ್ ಒಳಗೆ ಆಟ ಆಡಿ ಬಂದಮೇಲೆ ಇಲ್ಲಿ ಸ್ನಾನ ಮಾಡೋಕೆ ಎಷ್ಟು ಚೆನ್ನಾಗಿ ಆಪ್ಷನ್ ಮಾಡ್ಯಾರ ನೋಡ್ರಿ. ಮತ್ತು ಡಕ್ ಚೇರ್ಸು ನಮಗೆ ಸಿಗಲಿಲ್ಲ, ಸೊ ಅದಕ್ಕೆ ಎಲ್ಲರೂ ಇಲ್ಲಿ ಹಾಸ್ಕೊಂಡು ಕುಂತಾರಲ್ಲ, ಅದೇ ಥರ ನಾವು ಹಾಸ್ಕೊಂಡು ಇಲ್ಲೇ ಕುಂತ್ವಿ. ನಾವು ಎಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡಿದರೂ ನಾನು ಯಾವಾಗಲೂ ಫುಡ್ಡನ್ನು ಮನೆಯಿಂದನೇ ಕ್ಯಾರಿ ಮಾಡ್ತೀನಿ. ಯಾಕಂದರೆ ನಾವು ಹೊರಗಿನ ಫುಡ್ಡು ಹಸ್ಬೆಂಡಿಗೂ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ನಮಗೆ ನಾವು ಆ್ಯಕ್ಚುಲಿ ಫುಡ್ಡಿನೇ ಇದ್ದೀವಿ, ಬಟ್ ನಂಗೆ ನಮಗೆ ಅದೇ ಪಿಜ್ಜಾ, ಬರ್ಗರ್ ಮತ್ತು ನೂಡಲ್ಸ್, ಪಾಸ್ತಾ ಅವೆಲ್ಲ ನಮಗೆ ಇಲ್ಲಿ ತಿಂದು ಬೇಜಾರಾಗಿದೆ. ಅದಕ್ಕೆ ನಾವು ಯಾವಾಗಲೂ ಫುಡ್ಡು ಮನೆಯದೇ ಇಷ್ಟಪಡ್ತೀವಿ. ಇಲ್ಲಿ ವೆಜ್ದವ್ರಿಗೆ ಆಪ್ಷನ್ ಕಡಿಮೆ, ನಾನ್ ವೆಜ್ದವ್ರಿಗೆ ಆಪ್ಷನ್ ಜಾಸ್ತಿ ಇರುತ್ತೆ. ಆರಾಮಾಗಿ ಅವರು ತಿನ್ಬೋದು, ಚಿಲ್ ಮಾಡ್ಬೋದು. ಮತ್ತು ನಮ್ಮ ಮನೆಯಿಂದ ಎಲ್ಲನೂ ಕ್ಯಾರಿ ಮಾಡ್ಕೊಂಡ್ಬಂದಿದ್ದೆ. ಆರಾಮಾಗಿ ಒನ್ ಡೇ ಆರಾಮಾಗಿ ಎಂಜಾಯ್ ಮಾಡಿ ಹೋಗ್ಬೋದಂತ ತೊಗೊಂಡು ಬಂದಿದ್ದೆ. ಈ ಬೀಚ್ ಒಳಗಿನ ನೀರು ನೋಡ್ರಿ ಎಷ್ಟು ಸ್ವಚ್ಛ ಆಗಿ ಅದಾವ. ಮತ್ತು ಇಲ್ಲಿ ಕೆಳಗಡೆ ಇಳಿದ ಮೇಲೆ ಮೇಲೆ ಹತ್ತಕ್ಕೆ ಎಷ್ಟು ಚೆನ್ನಾಗಿ ಆಪ್ಷನ್ ಮಾಡ್ಯಾರ ನೋಡ್ರಿ. ಮತ್ತು ನಮ್ಮ ಸಹನಾನು ಇಲ್ಲಿ ಆಡ್ತಾ ಇದ್ಳು.
ಇವತ್ತು first time thirty degree weather ಇತ್ತು, ಅದಕ್ಕೆ ನಾವು ಬೀಚ್ ಪ್ಲ್ಯಾನ್ ಮಾಡಿದ್ವಿ. ಇಷ್ಟು ಇವತ್ತಿಂದು ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋಕ್ಕೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.